Audio Jungle. Audio Jungle.
ಹೋಟೆಲ್ನಲ್ಲಿ ಒಂದು ಮದುವೆ ಕಾರ್ಯಕ್ರಮ ಇರುತ್ತೆ. ಆ ಮದುವೆ ಕಾರ್ಯಕ್ರಮದಲ್ಲಿ ಚಿನ್ನಾಭರಣಗಳು ಕಳುವಾಗಿದೆ ಅಂತ ಹೇಳಿ ನಮಗೆ ಒಂದು ದೂರು ಸಿಗುತ್ತೆ. ಈ ಪ್ರಕರಣದಲ್ಲಿ ಸರಿಸುಮಾರು ಒಂಬೈನೂರ ಹದಿನಾಲ್ಕು ಗ್ರಾಮ್, ಒಂಬೈನೂರ ಅರವತ್ತ ನಾಲ್ಕು ಗ್ರಾಮ್, ಆಲ್ಮೋಸ್ಟ್ ಒಂದು ಕೆ ಜಿಯಷ್ಟು ಚಿನ್ನಾಭರಣಗಳು ಮತ್ತೆ ವಜ್ರ ವಜ್ರ ಜ್ಯುವೆಲ್ರೀಸು ಎಲ್ಲ ಕಾಣೆಯಾಗಿದೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಬರುತ್ತೆ. ನಾವು ಇಮಿಡಿಯೇಟ್ಲಿ ಎಫ್ I R ತಗೊಂಡು ಸ್ಥಳ ಪರಿಶೀಲನೆ ಮಾಡ್ತೀವಿ. ಹೋಟೆಲಲ್ಲಿ ನಮಗೆ ಒಂದೇ ಒಂದು C C T V footage ಸಿಗುತ್ತೆ. C C T V footage ಅಲ್ಲಿ ಒಂದು ಹುಡುಗ ಒಂದು ಬ್ಯಾಗ್ ನ ತಗೊಂಡೋಗೋದು ಅಷ್ಟೇ ಮಾತ್ರ ಕ್ಲೂ ಇರುತ್ತೆ. ಇವರು ಸಿಟಿ ಒಳಗೆ ಹೆಂಗೆ ಬಂದ್ರು, ಹೇಗೆ ಹೋದ್ರು, ಏನೂ ಸಹ ಕ್ಲೂ ಇರೋದಿಲ್ಲ. ಮತ್ತೆ ಈ ಹುಡುಗರ ಹಿನ್ನೆಲೆ ಏನು ಇತ್ಯಾದಿ ಒಂದು ನಮಗೆ ಮಾಹಿತಿ ಯಾವುದೂ ಇರೋದಿಲ್ಲ. ಸೊ ನಾವು ಈ ಪ್ರಕರಣ ಅಗದಿ ಚಾಲೆಂಜಿಂಗ್ ಪ್ರಕರಣ ಇದು. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಳುವಾಗಿರೋದು ಮತ್ತೆ ನಮಗೆ ಏನು ಕ್ಲೂ ಇಲ್ದಿರೋದು, ಇದು ಒಂದು ದೊಡ್ಡ ಚಾಲೆಂಜ್ ಆಗಿ ನಿರ್ಮಾಣವಾಯಿತು. ಸೊ ತಕ್ಷಣ ಒಂದು ಟೀಮನ್ನ, special team A C P Dharwad Basavaraju ಅವರ ನೇತೃತ್ವದಲ್ಲಿ P I Dharwad P I Vidyagiri Sangamesh ಮತ್ತೆ ಅವರ team, D C P one ಮತ್ತೆ ಡಿ ಸಿ ಪಿ ಟೂ ಇವರ ಮಾರ್ಗದರ್ಶನದಲ್ಲಿ ಒಂದು ಟೀಮನ್ನ ರಚನೆ ಮಾಡ್ತೀವಿ. ಈ ರಚನೆ ಮಾಡಿ ಈ ಟೀಮು ಫಸ್ಟ್ ಆಫ್ ಆಲ್ ಇಲ್ಲಿ ಲೋಕಲ್ ಇನ್ಫಾರ್ಮೇಶನ್ ನ ಕಲೆ ಹಾಕೊಳ್ಳುತ್ತೆ. ಬಟ್ ಇವರು ಎಷ್ಟು ಸ್ಮಾರ್ಟ್ ಇದ್ರು ಈ ಟೀಮು ಅಂತ ಹೇಳಿದ್ರೆ, ಯಾವುದೇ ಒಂದು ಟೋಲ್ ಭಯ ಬಂದಿರೋದಿಲ್ಲ, ಟೋಲ್ ಮುಖಾಂತರ ಹೋಗಿರೋದಿಲ್ಲ ಅಂತ ಹೇಳಿ, ಮತ್ತೆ ನ್ಯಾಚುರಲಿ ಫೋನ್ ನಂಬರ್ ಆಗಲಿ ಇತ್ಯಾದಿ ಯಾವುದು ನಂಬರ್ಸ್ ಸಿಗೋದಿಲ್ಲ. ಬಟ್ ನಾವು ಒಂದು ಸೈಂಟಿಫಿಕ್ ಮೆಥಡಾಲಜಿನ ಅಡಾಪ್ಟ್ ಮಾಡಿ ಸೈಂಟಿಫಿಕ್ ಸೈಂಟಿಫಿಕ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ. Because physical ಕುರುಹುಗಳು ಯಾವುದೂ ಸಿಗೋದಿಲ್ಲ ನಮಗೆ. ಸೊ ನಮ್ಮ ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಅಲ್ಲಿ ಕೆಲವೊಂದು ನಂಬರ್ಗಳನ್ನ, ಕೆಲವೊಂದು ಗಾಡಿಗಳನ್ನ ಐಡೆಂಟಿಫೈ ಮಾಡ್ತೀವಿ. ಐಡೆಂಟಿಫೈ ಮಾಡಿ ಒಂದು ಒಂದು ಗಾಡಿದು ಒಂದು ಟ್ಯಾಗ್ ಇರೋದಿಲ್ಲ, ಬಟ್ ಸಿಟಿ ಒಳಗಡೆ ಬರಬೇಕಾದ್ರೆ ಒಂದು ಗಾಡಿದು ಟ್ಯಾಗ್ ಯೂಸ್ ಮಾಡಿರೋದು ನಮ್ಮ ಗಮನಕ್ಕೆ ಬರುತ್ತೆ. ನಮ್ಗೆ ಏನು ವಿಜುವಲ್ಸ್ ಸಿಕ್ತು, ಅದರ ಒಂದು ಆಧಾರದ ಮೇಲೆ ನಮ್ಮ ಟೀಮ್ ಅತ್ಯಂತ ಶ್ರಮ ಪಟ್ಟು ಆಲ್ಮೋಸ್ಟ್ ಟೆನ್ ಮಂತ್ಸ್ ಗುಜರಾತು, ಗುಜರಾತಲ್ಲಿನ ಅಹಮದಾಬಾದು, ಮುಂಬೈ, then Ujjain ಇತ್ಯಾದಿ ಕಡೆ ಎಲ್ಲ ಕಡೆ ಇನ್ವೆಸ್ಟಿಗೇಷನ್ ಸಂಬಂಧ ಓಡಾಡಕ್ ಸ್ಟಾರ್ಟ್ ಮಾಡ್ತಾರೆ. Then ಅಲ್ಲಿಂದ ಸಣ್ಣ ಪುಟ್ಟ ಕ್ಲೂಸ್ ಸಿಕ್ಕ ಒಂದು ಹಿನ್ನೆಲೆಯಲ್ಲಿ ಮಧ್ಯಪ್ರದೇಶ ರಾಜ್ಯದ ರಾಜ್ಗಢ ಜಿಲ್ಲೆ, ರಾಜ್ಗಢ ಜಿಲ್ಲೆಯಲ್ಲಿ ಪಚೋರಾ ತಾಲೂಕು ಅಂತ ಹೇಳಿ ಒಂದು ಕಡೆ ಈ ಅಪರಾಧವನ್ನು ಎಸಗಿದ ಗ್ರೂಪ್ ಅಲ್ಲಿ ಇರಬಹುದು ಅಂತ ಹೇಳಿ ನಮಗೆ ಒಂದು ಕ್ಲೂ ಸಿಗುತ್ತೆ. ಆ ಕ್ಲೂ ಬೇಸಿಸ್ ಮೇಲೆ ಆಲ್ಮೋಸ್ಟ್ ಹತ್ತು ದಿವಸ ಅಲ್ಲೇ ಕ್ಯಾಂಪ್ ಮಾಡ್ತಾರೆ.